ರಘುಪತಿ ರಾಘವ ರಾಜ ರಾಮ, ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ, ಪತಿತ ಪಾವನ ಸೀತಾರಾಮ. ಈಶ್ವರ ಅಲ್ಲಾ ತೇರೆ ನಾಮ್, ಈಶ್ವರ ಅಲ್ಲಾ ತೇರೆ ನಾಮ್, ಸಬ್ಕೋ ಸನ್ಮತಿ they ಭಗವಾನ್, ಸಬ್ಕೋ ಸನ್ಮತಿ they ಭಗವಾನ್. ಈಶ್ವರ ಅಲ್ಲಾ ತೇರೆ ನಾಮ್, ಈಶ್ವರ ಅಲ್ಲಾ ತೇರೆ ನಾಮ್, ಸಬ್ಕೋ ಸನ್ಮತಿ they ಭಗವಾನ್, ಸಬ್ಕೋ ಸನ್ಮತಿ they ಭಗವಾನ್. ರಘುಪತಿ ರಾಘವ ರಾಜ ರಾಮ, ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ, ಪತಿತ ಪಾವನ ಸೀತಾರಾಮ. ರಾಮ ರಹೀಮ ತೇರೆ ನಾಮ್, ರಾಮ ರಹೀಮ ತೇರೆ ನಾಮ್, ಕೃಷ್ಣ ಕರೀಮ ಪಾವನ ನಾಮ್, ಕೃಷ್ಣ ಕರೀಮ ಪಾವನ ನಾಮ್. ರಾಮ ರಹೀಮ ತೇರೆ ನಾಮ್, ರಾಮ ರಹೀಮ ತೇರೆ ನಾಮ್, ಕೃಷ್ಣ ಕರೀಮ ಪಾವನ ನಾಮ್, ಕೃಷ್ಣ ಕರೀಮ ಪಾವನ ನಾಮ್. ರಘುಪತಿ ರಾಘವ ರಾಜ ರಾಮ, ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ, ಪತಿತ ಪಾವನ ಸೀತಾರಾಮ. ಜಾನಕಿ ಜೀವನ ರಾಮ ನಾಮ, ಜಾನಕಿ ಜೀವನ ರಾಮ ನಾಮ, ಸುಂದರ ಮಾಧವ ಮೇಘ ಶ್ಯಾಮ, ಸುಂದರ ಮಾಧವ ಮೇಘ ಶ್ಯಾಮ. ಜಾನಕಿ ಜೀವನ ರಾಮ ನಾಮ, ಜಾನಕಿ ಜೀವನ ರಾಮ ನಾಮ, ಸುಂದರ ಮಾಧವ ಮೇಘ ಶ್ಯಾಮ.
ಎಕ್ಸಿಬಿಷನ್ಸಲ್ಲಿ ನಾವು ಭಾಗವಹಿಸಿದ್ವಿ. ಪ್ರಥಮವಾಗಿ ಕಲಬುರಗಿಯಲ್ಲಿ ನಡೀತು. ಆ ಎಕ್ಸಿಬಿಷನ್ ನೋಡಿದಾಗ ಈ ಥರ ಕಲೆಕ್ಷನ್ ಮಾಡ್ಬೋದು ಅಂತ ಗೊತ್ತಾಗ್ತದೆ. ಅದರಲ್ಲಿ ಥೀಮ್ ಮೊದಲೆಲ್ಲ ಏನು ಅಂದ್ಕೊಂಡಿದ್ವಿ, ಕಲೆಕ್ಷನ್ ಅಂದರೆ ಸುಮ್ಮನೆ stamp ತೊಗೊಂಡು ಗುಡ್ಡೆ ಹಾಕಿ ಇಟ್ಕೊಳ್ಳೋದು ಅಂದ್ಕೊಂಡಿದ್ವಿ. ಬಟ್ ಆ ಆ ಎಕ್ಸಿಬಿಷನ್ ನೋಡಿದ ನಂತರ ಥೀಮ್ ವೈಸ್ ಅಂತ ಮಾಡ್ತೀವಿ. ಈಗ ಥೀಮ್ ಅಂದರೆ ನಾನು ಗಾಂಧಿಯವರ ಕುರಿತಾಗಿ ಸ್ಟ್ಯಾಂಪನ್ನು ಕಲೆಕ್ಟ್ ಮಾಡಿದ್ದೀವಿ. ಅದರಂತೆ ಈ ಗಾಂಧಿಯವರ ಮೇಲೆ ಆಸಕ್ತಿ ಬರಲಿಕ್ಕೆ ಏನಂದರೆ, ನಮ್ಮ ತಾತನವರು ಏನು ಮಾಡಿದ್ರು ಅಂದರೆ, ಇಲ್ಲಿ ಬಾನಾಪುರದಲ್ಲಿ ಏನು ಇದು ಆಯಿತು, ಗಾಂಧೀಜಿಯವರು ಭೇಟಿ ಕೊಟ್ಟಿದ್ದರು. ಆ ಒಂದು ಸಂದರ್ಭದಲ್ಲಿ ಶಿರೂರು ವೀರಭ ವೀರಭದ್ರಪ್ಪನವರು ಏನು ಆ ಒಂದು ಸ್ವಾಗತ ಸಮಿತಿಯಲ್ಲಿ ನಮ್ಮ ಅಜ್ಜವರು ಕೂಡ ಭಾಗವಹಿಸಿದರು. ಆದ್ದರಿಂದ ಒಂದು ಗಾಂಧಿಯವರ ಒಂದು ತತ್ವಗಳು ಕೂಡ ಭಾಗ ಪ್ರಭಾವಿತನಾಗಿ ಒಂದು ಸಂದರ್ಭದಲ್ಲಿ ನಾನು ಗಾಂಧಿಯವರ ಮೇಲೆ ಸ್ಟಾಂಪನ್ನು ಮಾಡಬೇಕಂತ ಒಂದು ಆಸಕ್ತಿ ವಹಿಸಿದ್ದು. ಅದೇ ರೀತಿ ಗಾಂಧಿಯವರ stamp ಒಂದು ಆಸಕ್ತಿಕರ ಕುತೂಕ ಕುತೂಹಲಕರ ವಿಷಯ ಹೇಳಬೇಕಂದ್ರೆ, ನೂರಕ್ಕೂ ಅಧಿಕ ದೇಶಗಳು ಮುನ್ನೂರಕ್ಕೂ ಅಧಿಕ ಸ್ಟಾಂಪ್ಗಳನ್ನು ಗಾಂಧಿಯವರ ಮೇಲೆ ಬಿಡುಗಡೆ ಮಾಡಿ ಮಾಡಿವೆ. ಆದ್ದರಿಂದ ಸ್ಟಾಂಪನ್ನು ನಾವು ಕಲೆಕ್ಟ್ ಮಾಡಲಿಕ್ಕೆ ತುಂಬ ಸರಳವಾಗಿ ವಿಚಾರ ಅಂತ ತಿಳಿದು ಗಾಂಧಿಯವರ ಕುರಿತಾಗಿ stamp ಕಲೆಕ್ಟ್ ಮಾಡಿದ್ವಿ. ನನ್ನಲ್ಲಿ ಇಲ್ಲಿವರೆಗೂ ಗಾಂಧಿಯವರ ಖಾದಿ stamp ಆಗಲಿ, ಸಿಲ್ಕ್ stamp ಆಗಲಿ, ಬೇರೆ ಬೇರೆ ವಿದೇ ದೇಶ ವಿದೇಶಗಳ ಸ್ಟಾಂಪ್ಗಳನ್ನು ಕೂಡ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನೊಂದು ವಿಶೇಷ ಅಂದರೆ, ಇತ್ತೀಚೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗಾಂಧೀಜಿಯವರ Gandhi ಒನ್ ಫಿಫ್ಟಿ ಅನ್ನುವ ಒಂದು ಥೀಮ್ ಮೇಲೆ ಸುಮಾರು ಅರವತ್ತೊಂಬತ್ತು ದೇಶಗಳು ದೇಶ ವಿದೇಶಗಳು ಏನು ಮಾಡಿದ್ವು ಅಂದರೆ ಗಾಂಧಿಯವರ ಸ್ಟಾಂಪನ್ನು ಬಿಡುಗಡೆ ಮಾಡಿದ್ದಾವೆ. ಅವರ ಒಂದು ಗಾಂಧಿಯವರ ಒಂದುನೂರ ಐವತ್ತನೇ ಜಯಂತಿಯ ಸ್ಮರಣಾರ್ಥವಾಗಿ ಆ ಎಲ್ಲ ಅದರಲ್ಲಿ ಕೆಲವು ಸ್ಟಾಂಪ್ಗಳನ್ನು ನಾನು ಈಗ ಆಲ್ರೆಡಿ ಸಂಗ್ರಹ ಮಾಡಿದ್ದೀನಿ. ಈ ರೀತಿಯಾಗಿ ಸಂಗ್ರಹ ಮಾಡಲಿಕ್ಕೆ ಹಲವಾರು ಮಾರ್ಗಗಳಿವೆ. ಅಂಚೆ ಕಚೇರಿಯಲ್ಲಿ ಪಿ ಡಿ ಎ ಅಕೌಂಟ್ ಅಂತ ಬರ್ತದೆ, philately ಡೆಪಾಸಿಟ್ ಅಕೌಂಟ್ ಅಂತ. ಅದರ ಮೂಲಕ ಅದು ಒಂದು ಅಕೌಂಟ್ ಮಾಡಿದರೆ ನಮ್ಮ ಬ್ಯೂರೋದಿಂದ ಫಿಲಾಟೆಲಿಕ್ ಬ್ಯೂರೋ ಅಂತ ಇರ್ತದೆ ಸರ್ ನಮ್ಮದು. ಈಗ ಈ ಭಾಗದ್ದು ಬೆಳಗಾವಿ ಇದೆ. ಅಲ್ಲಿ ಯಾವುದೇ ಹೊಸ stamp ಬಿಡುಗಡೆ ಆದರೂ ಕೂಡ ಅಲ್ಲಿಂದ ನಮಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ನಮ್ಮ ಅಲ್ಲಿರುವಂಥ ಹೊಸ ಹೊಸ ನಮಗೇನು ಬರೆದು ಕೊಟ್ಟಿವಿ ಅದರ ಪ್ರಕಾರವಾಗಿ ಸ್ಟಾಂಪನ್ನು ಕಳಿಸ್ ಕಳಿಸ್ಕೊಡ್ತಾರೆ. ಅದೇ ರೀತಿ ಪೋಸ್ಟ್ ಕ್ರಾಸಿಂಗ್ ಅಂತ ಒಂದು ಹಾದಿ ಇದೆ. ದೇಶ ವಿದೇಶಗಳ ಸ್ಟಾಂಪನ್ನು ನಾವು ಕಲೆಕ್ಟ್ ಮಾಡಬೇಕಂದ್ರೆ ಪೋಸ್ಟ್ ಕ್ರಾಸಿಂಗ್ ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ನಾವು ರಿಜಿಸ್ಟರ್ ಮಾಡಿಕೊಂಡು ನಮ್ಮ ಭಾರತದಿಂದ ಐದು ಸ್ಟಾ ಪಿಕ್ಚರ್ ಪೋಸ್ಟ್ ಕಾರ್ಡನ್ನು ಕಳಿಸಿದರೆ ನಮ್ಮ ಅಡ್ರೆಸ್ಸು ಬೇರೆ ದೇಶದಲ್ಲಿರುವಂಥ ವಿದೇಶಿ ಪ್ರಜೆಗೆ ರ್ಯಾಂಡಮ್ ಆಗಿ ವಿಳಾಸ ಹೋಗ್ತದೆ. ಅಲ್ಲಿ ನಮಗೆ ಅವರು ನಮ್ಮ ವಿಳಾಸ ಅವ್ರಿಗೆ ಹೋಗಿ ಸಿಗ್ತದೆ. ಅವರು ನಮಗೆ stamp ಹಚ್ಚಿ ಪಿಕ್ಚರ್ ಪೋಸ್ಟ್ ಕಾರ್ಡನ್ನು ಕಳಿಸ್ತಾರೆ. ಈ ರೀತಿ ಬೇರೆ ಬೇರೆ ಮಾರ್ಗದ ಮೂಲಕ ಮತ್ತು ಕೆಲವು ವಿಸಿಟ್ ಮಾಡ್ತಿರ್ತೀವಿ ಎಕ್ಸಿಬಿಷನಲ್ಲಿ, ಅಲ್ಲಿ ಕೂಡ ಕಲೆಕ್ಟ್ stamp ಸೇಲ್ ಇರ್ತವೆ, ಅಲ್ಲಿ ಕೂಡ ಕಲೆಕ್ಟ್ ಮಾಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಫಿಲಾಟೆಲಿಯನ್ನು ಈ ಒಂದು ಅಂಚೆ ಚೀಟಿಯನ್ನು ಪ್ರಮೋಷನ್ ಮಾಡಲಿಕ್ಕೆ ನಮ್ಮ ಭಾರತೀಯ ಅಂಚೆ ಇಲಾಖೆ ವಿದ್ಯಾರ್ಥಿ ದಶೆಯಲ್ಲೇ ಅದನ್ನು ಬಳಸಬೇಕು ಅಂತಂದು ಹೇಳಿ ದೀನ್ ದಯಾಳ್ ಸ್ಪರ್ಶ್ ಅಂತ ಯೋಜನೆಯನ್ನು ಕೂಡ ಹಮ್ಮಿಕೊಂಡಿದೆ. ಅದರಲ್ಲಿ ನಮ್ಮ ಈ ಈ ಸಾರಿ ನಮ್ಮ ಕೊಪ್ಪಳ ಅಂಚೆ ವಿಭಾಗದಿಂದ ಇನ್ನೂರು ವಿದ್ಯಾರ್ಥಿಗಳು ಒಂದು ಆ ಪರೀಕ್ಷೆಗೆ ಭಾಗವಹಿಸಿದ್ದಾರೆ. ಅದು ಪರೀಕ್ಷೆ ನವೆಂಬರ್ ಎಂಟರಂದು ನಡೆಯಲಿದೆ. ಈ ರೀತಿ ಒಂದು ಬೇರೆ ಬೇರೆ ಸಾಧನದ ಮೂಲಕ ಈ philately ಅಂಚೆ ಚೀಟಿ ಸಂಗ್ರಹದ ಹವ್ಯಾಸವನ್ನು ಬೆಳೆಸಲಿಕ್ಕೆ ನಮ್ಮ ಅಂಚೆ ಇಲಾಖೆ ಶ್ರಮಿಸ್ತಾ ಇದೆ.